ಎಲ್ಲಿ ಏನು ಮಾಡ್ಬೇಕಾಗ್ಯದ?
ಈ ಕಾಲು ಕಟ್ಟಿಸ್ಬೇಕಾಗ್ಯದ್ರಿ.
ಕಾಲು ಕಟ್ಸ್ಲಕ್ಕ ಏನ ನಾನು ಡಾಕ್ಟರ್ ಅಂತ ತಿಳ್ಕೊಂಡೆ? ಆ ಕೋಡೆ ಬಿಡಂತೆ ಬಾರಿ ಮ್ಯಾಗ.
ಇಲ್ರಿ ಮುತ್ಯಾರ, ಅದು ನಾವು ನೋಡಿಲ್ರಿ ಖರ್ಚಿಗ್ಯಾಗ, ಅದಕ್ಕೆ ನೀವು ಜರ ಜೋಡ ಬಂದು ಕರ್ಕೊಂಬರ್ರಿ ನಮ್ಗೆ.
ಆಯ್ತಾತು, ನನ್ನ ಮುದುಕಿ ಭಾಳ ಚಲೋ ಯಪ್ಪ, ಊರಾಗ ನಾ ಒಬ್ಬಾಕಿ ಬಿಟ್ಟು ಬರಂಗಿಲ್ಲ ನಾ.
ಧೀರೇಂದ್ರ ಗೋಪಾಲ್ ಅವರು ಡೈಲಾಗ್ ತೆಗೆದುಕೊಂಡು ಬರ್ತಾರೆ ಹಿಂದ್ಗಡೆ ಅಂತ ಹೇಳ್ತಾ ಕೇಳಿ ಬಬ್ರು ವಾಹನ ಡೈಲಾಗ್ ನಿಮ್ಮ ಮುಂದೆ.
ಹಲೋ.
ಏನು ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲ ಹೊತ್ತಿದೆ. ಎತ್ತು ನಿನ್ನ ಗಾಂಡೀವ ಹೂಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂಧ, ಅವರಿವರನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ, ಸುರಲೋಕಕ್ಕೆ ಸೋಪಾನ ಕಟ್ಟಿ ಮತ್ಸ್ಯಯಂತ್ರವನ್ನು ಭೇದಿಸಿ ರಣರಂಗದಲ್ಲಿ ವೀರವಿಹಾರ ಮಾಡಿದ ಈ ಅರ್ಜುನನ ಭುಜಬಲದ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಈಗ ನಮ್ಮ ಬಸವಣ್ಣ ಒಂದು ಧೀರೇಂದ್ರ ಗೋಪಾಲ್ ಅಂತ ಇರ್ತಾರ.
ಹೋಗ್ಲಿ ಬಿಡು ಶಿವ, ತಾನೇ ಅಖಿಲ ಕರ್ನಾಟಕ ಪುಟ್ಕೋಸಿ ಸಂಘದ ಅಧ್ಯಕ್ಷ ಗಣಪ, ಫಿಕ್ಸ್ ಮಾಡ್ಕೊಂಬಿಡು ಶಿವನೇ ಶಂಭುಲಿಂಗ ಬರನ ಶಿವ.
ಬರ್ಲಿ ಒಂದು ಜೋರಾದ ಚಪ್ಪಾಳೆ. I like it, I like it.
I like it. ಈಗ ನೆಕ್ಸ್ಟ್ ಇವ್ರದ್ರಿ TV9.
ಹಾ, TV9 ಒಂದು ಡೈಲಾಗ್ ಹೇಳ್ತಾರೆ.
ವಾರಂಟಿ ನೋಡ್ರಿ, ಈಗ ನಮ್ಗೆ ಮನಿ ಮುಂದೆ ಹೆಂಗಾಗೈತೆ ಗೊತ್ತೈತೇನ್ರಿ? 10 ಗಂಟೆ ಆಯ್ತಂದ್ರೆ ನಾವು ಸ್ವಲ್ಪ ಲೇಟ್ ಆಗಿರ್ತೈತ್ರಿ. ಮನಿ ಮುಂದೆ ಬರ್ಬೇಕಾದ್ರೆ ಎಲ್ಲಾರ ಮನ್ಯಾಗೂ 10 ಗಂಟೆಗೆ TV9ದಾಗ ವಾರಂಟ್ ಹಚ್ಚಿರ್ತಾರೆ ರೀ. ಹೆಂಗಂದ್ರೆ ಅವನು ಇವನೇ ಕೊಂದ, ಇವನು ಅವನೇ ಕೊಂದ, ಅವನು ಇವನೇ ಕೊಂದ, ಕೊಂದ್ಬಿಟ್ಟು ಇವನು ಪರಾರಿ ಆಗ್ಬಿಟ್ಟ ಕಣ್ರಿ, ಕೊಚ್ಚಿ ಕೊಚ್ಚಿ ಕೊಂದ್ಬಿಟ್ಟ. ಅಂದ್ರ ಇದು ಹೆಂಗಂದ್ರ 10 ಗಂಟೆಗೆ ಮನೆ ಮುಂದಿನ ಹೈದು ಕಠಿಣ ಆಗೈತ್ರಿ ಓಣ್ಯಾಂದೆ. 10 ಸ್ವಲ್ಪ ಲೇಟ್ ಆಗಿರ್ತೈತಿ. ಪ್ರೋಗ್ರಾಮ್ ಮುಗ್ಸ್ಕೊಂಡು ಹೋಗ್ಬೇಕಂದ್ರೆ ನಮಗೆ ವಜ್ಜ ಹಿಡ್ದಿರ್ತದ. ಅದು ಹೋಗೋದ್ರೊಳಗೆ 10 ಆಗಿರ್ತೈತಿ ಟೈಮ್, 10 10:30 ಆಗಿರ್ತೈತಿ, 10:30 ಲಾಸ್ಟಿಗೆ ಅದು ಬರ್ತೈತಿ.
ಅವನು ಇವನನ್ನು ಹೇಳ್ರಿ ಕೊಚ್ಚಿ ಕೊಚ್ಚಿ ಕೊಂದ.
ಆ ಹುಡುಗಿ ಇವನನ್ನು ವಲಸೆ ಹೋಗ್ಬಿಟ್ಟಿದ್ಲು. ಈ ಹುಡುಗ ಅವಳನ್ನ ತುಂಬಾ ಇಷ್ಟಪಡ್ತಿದ್ದ. ಇಷ್ಟಪಟ್ಟಿದ್ದಕ್ಕೆ ಒಂದೇ ಒಂದು ತಪ್ಪು ಕಣ್ರಿ, ಅವಳು ಅವನನ್ನ ಹೋಗಿ ಕೊಚ್ಚ ಕೊಚ್ಚ ಅಂತ ಕೊಚ್ಚಾಕ್ ಬಿಟ್ಟಿದ್ಲು.
I like it, I like it. ಕಲೆ ಇಲ್ಲದ ಶಿಲೆಗೆ ಬೆಲೆ ಎಲ್ಲಿದೆ ಕಾಂತ?
ಕಲೆಗೆ ಬೆಲೆ ಕೊಡುವ ಈ ತಲೆ ಇರುವವರೆಗೂ ಶಿಲೆಯಲ್ಲದೆ ಕಲೆಯಲ್ಲಿ ಕಾಣುವುದು ಕಾಂತ. ಮೋಹದ ಬಲೆಯಲ್ಲಿ ಅಲೆದಾಡುವ ನನಗೆ ನಿನ್ನ ರೂಪದ ಬಲೆಯಲ್ಲೊಂದು ನೆಲೆ ಕೊಟ್ಟರೆ ನೀನು ಅಬಲೆಯಲ್ಲ ಕಾಂತ. I like it, I like it.
I like it, I like it ಅಂತ ಹುಡುಗ ಒಂದೇ ಸವನೆ ಒದರ್ತಾ ಇದ್ದ. ಆವಾಗ ಆ ಹುಡುಗಿ ಬಂದು I love you ಅಂದ್ಬಿಟ್ಲು. ಆವಾಗಲೇ ಶುರುವಾಗಿದ್ದು ಅಸಲಿಯತ್ತು. ಇದನ್ನು ವೀಕ್ಷಿಸಿ ರಾತ್ರಿ 8 ಗಂಟೆಗೆ ವಾರಂಟ್.
ಓಕೆ, ಬಹಳ ಅದ್ಭುತವಾಗಿ ಇನ್ನೊಂದು ಭಾರಿ ಮಾಡ್ತಾರೆ ಇವರು.
ಹಾ, ನಮಸ್ಕಾರಪ್ಪ,
ಹಾ, ನವಿಲೇ ಸಜ್ಜ
ಆರಾಮಿದ್ದೀರಪ್ಪ? ಈಗ
ನೋಡ್ರೆ ಬಹಳ ಖುಷಿ ಅನಿಸ್ತದ. ನವಿಲೆ ಸಜ್ಜಂದ ಯಾವ್ದಂದ್ರ ನವಿಲೆ.
ಎಲ್ಲ ನೋಡ್ದಂಗೆ ಕಾಣಿಸ್ತದಲ್ಲೋ ನಿನಗ.
TV9ದಾಗ ರೀ 4 ಮಲ್ರ 8 ಅಪ್ಪ.
ಯಪ್ಪ, ಅವ ಇದ್ದೇನೋ ಆ ಕೋಡಿ.
ಎಸ್, ನಾನೇ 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 ರೀ ಅವ.
8 ಮರ್ಡ್ರ್ ಮಾಡಿ 4ನೇ ಮರ್ಡ್ರ್ ಮಾಡೋದು, 9ನೇ ಮರ್ಡ್ರ್ ಮಾಡೋದಕ್ಕೆ ರೆಡಿ ಆಗಿದ್ದ ರಾಮು. ಅವನೇನಪ್ಪ ನೀ?
ಹಾ, ಅವನೇ ನೋಡು ಮುತ್ಯ. ನಾನು ಮುತ್ಯಾರ ಇಲ್ಲಿ ಕರ್ಚಿಗೆ ಬಲ್ಲಿ ಮಾಸಾಳದಾಗ ಏನೋ ಕಾಲು ಮುರಿದವ್ರಿಗೆ ಕಾಲು ಕಟ್ತಾರತ್ತಲ್ರಿ,
ಹೇಳಪ್ಪ. ಮಾಷಾಳಲ್ಲೋ ಕೋಡಿ, ಇದು ಮಾಷಾಳದ ಕರ್ಜಿಗೆ ಕಟ್ತಾರ ಕಾಲ.
ಕರ್ಜಿಗೆ ಕಟ್ತಾರೇನ್ರಿ? ಹಾ ರೀ, ಅದೇ ನಮ್ಮ ತಮ್ಮಂದು ಕಾಲು ಮುರಿದೈತ್ರಿ,
ಏ ತೀಕೆ ಕಾಣಿಸ್ತಾನಲ್ಲೋ ಇವನಿಗೇನಾಗ್ಯದ?
ಕಾಲು ತೆಳಗದತ್ರಿ. ಇವ
ಏ ಚಲುವು ತೆಲುಗು ಹೀರೋ ಇದ್ದಂಗನ ಕೈ ಕೋಡಿ ನೀನ ನಗತಾ ನೋಡು ಮತ್ತ.
ಇಟ್ಟು ಹಿಡಿದ ಮ್ಯಾಲ ತೆಲುಗು ಹೀರೋ ತಂಗಿದಾನ್ರಿ, ಇಟ್ಟು ಹಿಡಿದ ಕೆಳಗೇನದಲ್ರಿ ಕಾಲು ಮುರ್ಕೊಂಡು ಸಾಧಕು ಕೆಳಗೇನ್ರಿ.
ಹಾಂ ಹಾಂ, ಸಾಧಕೋಲಾಗ್ಯಾನ.
ಹ್ಞೂ ರೀ,
ಆಯ್ತಳ ನೋಡೋನ್ ತಗೋ. ಎಲ್ಲಿ ಏನು ಮಾಡ್ಬೇಕಾಗ್ಯದ?
ಈ ಕಾಲು ಕಟ್ಟಿಸ್ಬೇಕಾಗ್ಯದ ರೀ.
ಕಾಲು ಕಟ್ಸ್ಲಕ್ಕೇನ ನಾನು ಡಾಕ್ಟರ್ ಅಂತ ತಿಳ್ಕೊಂಡೆ. ಆ ಕೋಡೆ ಬಿಡಂತೆ ಮಾರಿ ಮ್ಯಾಗ.
ಇಲ್ರಿ ಮುತ್ಯಾರ, ಅದು ನಾವು ನೋಡಿಲ್ರಿ ಖರ್ಚಿಗ್ಯಾಗ, ಅದಕ್ಕೆ ನೀವು ಜರ ಜೋಡ ಬಂದು ಕರ್ಕೊಂಬರ್ರಿ ನಮಗೆ.
ಆಯ್ತಾತು, ನಾನು ನನ್ನ ಮುದುಕಿ ಭಾಳ ಚಲುವಪ್ಪ, ಊರಾಗ ನಾ ಒಬ್ಬಾಕಿ ಬಿಟ್ಟು ಬರಂಗಿಲ್ಲ ನಾ.
ಈಗ ಕರ್ಕೊಂಡೇ ಬರ್ರಿಲ್ಲ.
ಆಯಿ ಕರ್ಕೊಂಡು ಬರ್ಲಕ್ಕ ಬರಂಗಿಲ್ಲಪ್ಪ. ಹಿಂಗೆ ಒಬ್ಬ ಬಂದಿದ್ದ ಮೊನ್ನೆ, ಹಿಂಗೆ ಒಬ್ಬ ಕಾಲು ಕಟ್ಟಿ ಹಾಕ್ಸೋದದ ಕರಜಿಗೆ ನಡಿ ದಾಗ್ದಾರ ಗೊತ್ತಿಲ್ಲ ನನಗೆ, ಮತ್ತು ಬಾ ಅಂದ. ನಾ ಹಿಂಗೆ ಹೋಗಿದ್ದಪ್ಪ, ಏನ ಆದರೂ ಬರಂಗಿಲ್ಲ ತಗೋರಪ್ಪ.
ಏ ಇಲ್ಲ ಮತ್ತೆ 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 ಮತ್ತೆ
ಕಾಲು ಹಿಡಿಬೇಡಪ್ಪ, ಹಿಡಿದನ ಮತ್ತು ಕಾಲು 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 ಹಿಡಿಬೇಡ, ಕಾಲಿಗೆ ಹುಚ್ಚನಾಗಿ ಕಡ್ದೈತಿ.
ಇಲ್ಲ ಮತ್ತೆ ಇಲ್ಲ ಮತ್ತೆ ಇರ್ಲಿಲ್ಲ ಮತ್ತೆ, ಚೆನ್ನಾಗಿ ಬೇರೆ ಅಲ್ಲ, ನಾವು ಬೇರೆ ಅಲ್ಲ.
ಇರ್ಲಿ ಬಿಡು.
ಹಿಡಿತೇನೆ ಮತ್ತೆ.
ಅಭಿಮಾನ ಎದೆಗಿರ್ಬೇಕು ಕೋಡಿ, ಬಾಯಾಗಿರಬಾರ್ದು.
ಇರ್ಲಿ ಹೇಳ ಮತ್ತೆ, ನಿನ್ನ ಮ್ಯಾಲ ಭಾಳ ಅಭಿಮಾನ ಅದ ಮತ್ತೆ.
ಇರ್ಲಿ ಬಾರ.
ನಮ್ಮ ಜೋಡ ಬಂದಂದ್ರ
ಏ
ಜೋಡಗ ಮತ್ತೆ ನೀ ಬಂದಂದ್ರ ಪುಲ್ಲ.
ಹಾಂ ಏ ನಾ ಅದೆಲ್ಲ ಬಿಟ್ಟು ಬಿಟ್ಟು ನಮ್ಮ ಮುದುಕಿ ತಿರುವಾಡಿ ತಿರುವಾಡಿ ಬಡಿತದ ಆ ಕೋಡಿ. ನಾನು ರಾತ್ರಿ ಮನೆಗೆ ಹೋಗಣ.
ಹೌದು, ಈಗ ಬಿಟ್ಟಿ ಆ ಮತ್ತೆ.
ಏ ಮೊದಲೇ ಬಿಟ್ಟೀನಿ ಅವಾಗ.
ಏ ಯಾಕ್ರ ಕೇಳು ಮತ್ತೆ, ಯಾಕ್ರ ಮತ್ತೆ ನಿನ್ ಬಿಟ್ರೆ ಯಾರು ಇಲ್ಲ ಮತ್ತೆ ನಮಗ.
ಕುಡ್ಯಾನ ಕುಡ್ಯಾನ ಬಿಡ್ತೀನಿ, ಕುಡ್ಯಾನ ಬಿಡ್ತೀನಿ,
ಕುಡಿಯನ ಬಿಡ್ತೀಯ ಮತ್ತೆ?
ಕುಡ್ಯಾನ ಬಿಡ್ತೀನಿ. ಹಂಗೆಲ್ಲ ಮಂದ್ಯ ಮಾತಾಡ್ಬಾರ್ದು, ಅದು ಹಿಂದೆ ಹೋಗಿ ಮಾತಾಡ್ಬೇಕು ವಿಷಯಗಳೆಲ್ಲ.
ಆಯ್ತು ಮತ್ತೆ, ಆಯ್ತು ಆಯ್ತು ಮತ್ತೆ. ಒಂಚೂರ ಜೋಡ ಬಾರೋ ಮತ್ತೆ, ಹೆಂಗ್ ಮಾಡ್ಬೇಡ ನೀ ಕಾಲ್.
ಆಯ್ತು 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 ಬಿಡು, ಇರಲಿ, ಅಭಿಮಾನ ಅದಾಗಿರ್ಬೇಕು. ಈಗ ಒಂದು ಕೆಲಸ ಮಾಡೋನು, ನಾ ಕಾರ್ನಾಗ ಬರವ್ ನೋಡು, ನನಗೆ ಬೈಕ್ ಮ್ಯಾಗ ಮತ್ತು ಇದ್ರಾಗ ಕರ್ಕೊಂಡು ಹೋದ್ರೆ ನಡೆಯಂಗಿಲ್ಲ.
ಹೇಳ ಮತ್ತೆ. ಕಾರೇ ವೈ ಮೋ ಮುತ್ಯ
ಏಯ್ ಊರಾಗ ನನಗೆ ಅದು ಕಾರೇ ಬೇಕು. ಅವ್ರು ಯಾರೋ ದಾಗದಾರಗಳು ತಿರುಗಾಡ್ತಾರಲ್ಲ, ಹಳೆ ಮಾಡಲ್ಲ, ಆ ಅಂಬಕ್ಕ ಬೈ ಶಟ್ರ್ ಕಾರ್.
ಅಂಬಕ ಬೈಸಟ್ರ ಅದೆಂತ ಕಾರು ಯಪ್ಪ ಕೇಳಿ.
ಏ ಅದೇ ಊರಾಗ ತಿರುಗಾಡ್ತೇವಲ್ಲಪ್ಪ, ಬಿಳಿ ಹಳೆ ಮಾಡಲ್ನಾಗ ಭಾಳ ಚಲೋ ಗಾಡಿ.
ಅಂಬಾಸಿಡ್ರ
ಅದು ಅಂಬಾಸಡರ್ ಕಾರೇ ಬೇಕಪ್ಪ ನನಗೆ.
ಅಂಬಾಸಿಡರ್ ತರ ಮತ್ತೆ ನಿನಗೆ ಹೆಚ್ಚಿಂದೇನ
ಆಯಿತು, ಕಾರ್ನಾಗ ಮುಂದ್ರ ಕುಂಡ್ರವ್ ನೋಡ್ನ.
ಮುಂದ
ಹಾಂ, ಮುಂದ ಕುಂಡ್ರವ್ನ ಕಾರ್ನಾಗ.
ಡ್ರೈವರ್ ಜಾಗದಾಗ ಕುಂದ್ರ ನೀ
ಇಲ್ಲ, ಆದ್ರೆ ಹೆಚ್ಚು ಕಡೆ, ಯಾಕಂದ್ರೆ ಮುಂದೆ ಕೂತವ್ರು ಜಲ್ದಿ ಹೋಗ್ತಾರಂತ ಮ್ಯಾಗ.
ಮಗ್ಗಲ ಅದಕ್ಕೆ ಮುಂದೆ ಕುಂದಿರ್ತೀರಿ.
ಹಾಂ,
ಏ ಆಯ್ತು ಮತ್ತೆ ಬಾ ಮತ್ತೆ, ನಿನಗೆ ಮುಂದೆ ಕುಂದಿರ್ತೀನಿ, ಪಟ್ಟನೆ ಹೋಗಕತ್ತಿ.
ನಾನು ಕಳಿಸ್ಬೇಕಂತ ತಿಳ್ಕೊಂಡ್ಯಾ?
ಇಲ್ಲೋ ಇಲ್ಲೋ ಮತ್ತೆ,
ನನ್ನ ಹಾಟ್ಯ, ನನ್ನ ಹಾಟ್ಯ ನನಗೆ ಮ್ಯಾಗ ಕಳಿಸ್ಬೇಕಂತ ಮಾಡಿ ಏನು?
ಏ ಇಲ್ಲೋ ಮತ್ತೆ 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 ನಿನ್ನ ಕಾಲು ಬೀಳ್ತೀನಿ,
ಆಯ್ತು ಬಿಡು, ಅಭಿಮಾನ ಅದಾಗಿರ್ಬೇಕು.
ಜೋಡ ಬಾರೋ ಮತ್ತೆ ಇಲ್ಲಿ
ಆಯಿತು, ಈಗ ಒಂದು ಹೇಳಿ,
ಹ್ಞೂ ರೀ.
ಬರ್ಬೇಕಂದ್ರೆ ಅಂಬಾಬಾಯಿ ಸಟ್ ಅಂಬ ಕಸಬಾಯಿ ಸಟ್ರ ಕಾರ ನಡೀತದ ನಡೀತದ.
ಹಾಂ ತರ್ತೇನೆ ಮತ್ತೆ, ತರ್ತೇನೆ.
ಮುದುಕಿ ಭಾಳ ಚಲುವು ನನಗೆ. ಮುದುಕಿ ಭಾಳ ಮಂದಿ ಲೈನ್ ಹೊಡಿತಾರ ಊರಾಗ.
ಅದಕ್ಕೆ ಜೋಡ ಕರ್ಕೊಂಡು ಬಾರ ಮತ್ತೆ, ಹಿಂದ ಡಿಕ್ಕೆ ಹಾಕು.
ಇಲ್ಲ, ಆ ಮುದುಕಿಗೆ ಕಣ್ಣು ಬೇರೆ ಮಂಜು ಮಂಜು ಕಾಣ್ತಾವೆ ಅಪ್ಪ. ಮೊನ್ನೆ ಹಲಸೆಟ್ ಬೇರೆ ಬಿದ್ದಾವ, ಹಲ್ಲು ಹಾಕಿಸ್ಬೇಕಾಗ್ಯದ.
ಏ ಆಯ್ತು ಮತ್ತೆ, ಈಗ ಬಂದಿಂದ ಹಾಕ್ಸು ಮತ್ತೆ. ಅದೇ ಕಾರ್ನ್ಯಾಗ ಆಯಿ ಹಲ್ಲಿಂದ ದವಾಖಾನಿಗೆ ಕಣ್ಣಿನ ದವಾಖಾನಿಗೆ ಕರ್ಕೊಂಡು ಹೋಗು ಮತ್ತೆ.
ಯಾವ್ದು ನಡೆಯಂಗಿಲ್ಲಪ್ಪ. ಮೊನ್ನೆ ಏನಾಗಿತ್ತು ಗೊತ್ತನು? ಹಿಂಗೆ ಒಬ್ಬರು ಬಂದಿರು ಊರಿಗೆ, ನಿನಗ ಮತ್ತು ಹಿಂಗಿನ ಹಿಂಗಿಲ್ಲಿ ಕರಜಿಗ್ಯಾಗ ಏನೋ ಒಬ್ಬ ನಮ್ಮ ಕಾಲು ಮುರಿದ ನಮ್ಮ ತಮ್ಮಂದತ್ತ ಬಂದಿದ್ದ.
ಏನಾಗಿತ್ತು ಮತ್ತೆ? ಹ್ಞೂ ರೀ.
ಬಂದು ಹೋಗೋದ್ರೊಳಗೆ ಮುದುಕಿ ಸುಮ್ಮ ಕುಂದಿರ್ಬೇಕಿಲ್ಲಪ್ಪ.
ಏನು ಮಾಡಿದ್ಲು ಮತ್ತೆ?
ಹಾಲು ಹಿಂಡಾಕ ತಾನೇ ಹೋಗ್ಯದಪ್ಪ ಎಮ್ಮೆ, ತಾನೇ ಹಿಂಡ್ಲಕ್ಕೆ ಹೋಗ್ಯಾಳ. ಕಣ್ಣು ಮಂಜ ಮಂಜ ಕಾಣ್ತಾವ. ಎಮ್ಮೆ ಕೆಂಚಲ ತಿಳ್ಕೊಂಡು ಕೋಣದ ಕೆಂಚಲ ಕೈ ಹಾಕಿಬಿಟ್ಟದಪ್ಪ ಮುದುಕಿ.
ಅಯ್ಯಪ್ಪೋ, ಹಿಂಗಾಗ್ಯದ ಏನು ಮತ್ತೆ?
ಹಾಂ
ಆಯ್ತು ಮತ್ತೆ, ಈಗ ನಮ್ಮ ತಮ್ಮನ ಕಾಲ್ ರಿಪೇರಿ ಮಾಡ್ಕೊಂಡ್ ಬರ್ನ, ಆಯಿನ ಸೀದಾ
ಹಾ, ಅದು ಪ್ಲಾನ್ ಹಾಕಿ ಅಪ್ಪ.
ಇಲ್ಲ ಮುತ್ಯ, ಕಣ್ಣಿನ ದವಾಖಾನಿಗೆ.
ನನಗೆ ಇರೋದು ಒಂದೇ ಮುದುಕಿ ಅದು ಕೋಡಿ.
ಮತ್ತೆ ನಮಗೆ ನಾಲ್ಕು ನಾಲ್ಕು.
ಅದ್ರ ಮ್ಯಾಗ ಭಾಳ ಲವ್ ಅದ ನನಗ.
ಇರ್ಲಿ ಹೇಳು ಮುತ್ಯ.
ಅದು ಮುದುಕಿ ಇಲ್ಲೇ ಕೂತದ ನೋಡು.
ಮುತ್ಯ, ಏನು ಭಾರಿ ಅದು ಮುದುಕಿ.
ಮಂದ ಮತ್ತೆ ನನ್ನ ಹಳೆ ಮುದುಕಿ ಅಚ್ಚಿ ಕಡೆ ಅದ ನೋಡು.
ಇಂಥ ಮುದುಕಿಯರಿದ್ರೆ ನಮಗೊಂದು ಎರಡು ನೋಡು ಮತ್ತೆ.
ನಾನು ಮುದುಕ್ಯಾರ ಇಟ್ಕೊಂಡು ತಿರುಗಾಡಕತ್ತೀನಿ ನಾ ಕೋಡಿ ನನ್ನ ಹಾಟ್ಯ.
ಇಲ್ಲೋ ಮುತ್ಯ, ನೋಡ್ದೆ ಆಯ್ದ್ರೆ ಭಾಳ ಚಲೋ ಅದ ಅದಕ್ಕೆ.
ಮತ್ತೆ ನನಗೆ ಅಗಳಿದ ಕೇಳೇ ಇಲ್ಲಲ್ಲ.
ಏನು ಮತ್ತೆ?
ಮುದುಕಿ ಎಮ್ಮೆ ಕಾಂಚಲ ತಿಳ್ಕೊಂಡು ಕೋಣದ ಕೆಂಚಲ ಕೈ ಹಾಕಿಬಿಟ್ಟದ.
ಹಾ, ಮುಂದೆ ಏನಾಯ್ತು?
ಫ್ಯಾಕತ್ ಒದ್ದು ಬಿಟ್ರೆ ಕುಂಬಿ ಮ್ಯಾಗ ಕುಂತಿತ್ತಪ್ಪ ಮುದುಕಿ.
ಕುಂಬಿ ಮೇಲೆ ಕೂತ್ ಹಿಂಡ್ಲಕತ್ತಿದ್ಲೇನ?
ಇಲ್ಲ, ಈ ಎಮ್ಮಿನ ಹಂಗ ಒದ್ದಿತ್ತಪ್ಪ.
ಎಮ್ಮಿನೇ ಹಂಗ ಕುಂಬಿ ಮೇಲೆ ಹೋಗಿ ಕುಂದ್ರಂಗ ಪೆಕ್ಕತ್ತ.
ಹಾ, ಒದ್ದಕರ್ ನಾ ಅಲ್ಲಿದಿಂದ ಬಂದು ಇಳಿಸ್ಕೊಂಡಿನಪ್ಪ ಕರಜಿಗಿದಿಂದ.
ಅಯ್ಯಪ್ಪೋ.
ಹಳೆಗಾಡಿಲಿ ಬರುತ್ತಾನ ಮುದುಕಿ. ಮುದುಕಿ ಬಂದು ಇಳಿಸೋ ಕೂತದ, ನಾನ ಬಂದು ಇಳಿಸ್ಕೊಂಡಿನೋ ಕೋಡಿ.
ಕಟ್ ಕಡನೆ ಕೂತದ. ಎಷ್ಟು ಪ್ರೀತಿ ಓ ಮುತ್ಯ ನಿನ್ನಿಂದ ಆಯಿ ಮ್ಯಾಲ.
ಭಾಳ ಲವ್.
ಭಾರಿ ಲವ್. ಈಗ ಹಿಂಗ, ಇನ್ನು ಅವಾಗ ಹೆಂಗ?
ಅವಾಗ ಬೇರೆನೇ ಅದು ಕೇಳಬೇಡ ಹೊಟ್ಟೆ.
ಭಾರಿ ಮುತ್ಯ. ಮತ್ತೆ ಬರೀ ಇದೇ ಹೇಳ್ತೇವೆ, ನಮ್ಮ ತಮ್ಮ ಕರ್ಕೊಂಡು.
ಏನಿಲ್ಲ, ಲಾಸ್ಟಿಂದ ಕೇಳಿಲ್ಲ ನೀ.
ಹೇಳು ಮತ್ತೆ, ಹೇಳು.
ಏನೂ ಆಗಿಲ್ಲ, ಅಟ್ಟೆ ಕುಂಬಿ ಮ್ಯಾಗ ಕೂತದ, ನಾನೇ ಬಂದು ಇಳಿಸ್ಕೊಂಡಿನಿ. ಆಯ್ತು, ಹೋಗುನ.
ಏ, ಹೋಗಂಬಾರ ಮತ್ತೆ.
ಮುದುಕಿಗೆ ಒಂದು ಮಾತು ಹೇಳ್ತೇಳು, ಹೋಗುನಪ್ಪ.
ಫೋನ್ ಮಾಡಕತ್ತ ಕೊಡ್ತೀನಿ.
ಯಾನ ಅಂತ.
ಹಚ್ಚ ಮತ್ತೆ.
ಮುದುಕಿ ಫೋನ ಚಿಚ್ಚಪ್ಪದಪ್ಪ.
ಅಯ್ಯಪ್ಪ, ಅದನ್ನು ಈಗ ಚುಚ್ಚಪ್ಪ ಮತ್ತೆ.
ಆ ಪಾಪ್ಯಂದು ಫೋನ್ ಚಾಲು ಇರ್ತದ, ಮನೆ ಮಗ್ಗಲಿಕ್ಕೆ ಇರ್ತಾನೆ, ಹಚ್ಚ.
ಹಚ್ಚು ಮತ್ತೆ ಪಾಪ್ಯಾಗ.
ಏ ಪಾಪ್ಯ, ನಾ ಕರಜಿಗೆ ಹೊಂಟಿನಿ ರಾಮು ಸಾರ್ ಜೋಡಿ. ಬರುತ್ತನ ಇವತ್ತೊಂದಿನ ಊರಾಗ ನಳ ನಾನೇ ಬಿಡ್ತೀನಲ್ಲ, ಇವತ್ತು ನಳ ನೀನೇ ಬಿಡು.
ಊರಾಗ?
ನಳನೂ ನಾನೇ ಬಿಡ್ತಿದ್ದೆಪ್ಪ.
ಊರು ತುಂಬಾ?
ಹ್ಞೂ, ಗೋರ್ಯಾಗ ಹೋದ್ರು ಬಿಡ್ಕೊಂಡು ಹೋಗ್ತೀನಪ್ಪ ನಾ.
ಅಯ್ಯಪ್ಪೋ.
ಹಂಗ ಮತ್ತ ಒಂದು ಮಾತು ಕೇಳಪ್ಪ. ಏ ಪಾಪ್ಯ, ಮುದುಕಿಗೆ ಕಾಲೇಜ್ ಕಡೆ ಹೋಗ್ಬೇಡ ಅಂತೇಳು, ಹುಡುಗರು ಸುಮಾರು ಇರ್ತಾರ.
ಅಯ್ಯೋ.
ಬರ್ಲಪ್ಪ, ನಡಿ ಹೋಗು.
ನಡಿ ಮತ್ತೆ ಹೋಗು.
ಧನ್ಯವಾದಗಳು, thank you.
Okay, ಧನ್ಯವಾದ, ಧನ್ಯವಾದ. ಇದು ಮಾಡಿದ್ ನಾವು ತಮಾಷೆಗಾಗಿ ಅಂತ ಹೇಳಿ.
ನಿಮ್ಮ ಮನರಂಜನೆಗಾಗಿ ಒಂದು ಚಿಕ್ಕ ಒಂದು ಸ್ಕಿಟ್ ಆಗಿರ್ತದೆ. ಬರ್ಲೊಂದು ಜೋರ ಚಪ್ಪಾಳೆ.